ಇವತ್ತಿನ ರೆಸಿಪಿ ಪರ್ಫೆಕ್ಟಾಗಿ ಈಸಿಯಾಗಿ ಮನೆಯಲ್ಲೇ ಹೆಸರುಬೇಳೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹೆಸರುಬೇಳೆ ಸ್ನ್ಯಾಕ್ಸ್ ಮಾಡೋದು ತುಂಬಾ ಈಸಿ. ಇದು ಸ್ಟೋರ್ ಮಾಡ್ಕೊಂಡು ಒಂದು ತಿಂಗಳು ಇಟ್ಕೊಂಡು ಬೇಕಾದ್ರೆ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ ಹೆಸರುಬೇಳೆ. ಮನೇಲೇ ಈಸಿಯಾಗಿ ಮಾಡ್ಬೋದು. ಪ್ಯಾಕೆಟಲ್ಲಿ 5 ರೂಪಾಯಿಗೆ ಸ್ವಲ್ಪ ಸ್ವಲ್ಪನೇ ಕೊಡ್ತಾರೆ ಅಲ್ವಾ, ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಖುಷಿ ಪಟ್ಕೊಂಡು ತಿಂತಾರೆ. ಮಕ್ಕಳೇ ಅಲ್ಲ, ದೊಡ್ಡೋರಿಂದ ಹಿಡಿದು ಚಿಕ್ಕೋರವರೆಗೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ನಾನಿಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನಿ ಒಂದು ಬಟ್ಲು. ಚಿಕ್ಕ ಸೈಜು ಹೆಸರುಬೇಳೆ ತೊಗೊಂಡಿದ್ದೀನಿ. ದೊಡ್ಡ ಸೈಜು ಬರುತ್ತಲ್ಲ ಸ್ವಲ್ಪ ಅಗಲವಾಗಿ, ಆ ಥರದ್ರಲ್ಲಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮನೇಲಿ ಸ್ವಲ್ಪ ಚಿಕ್ಕ ಸೈಜ್ದಿತ್ತು, ಆ ಥರಲ್ಲಿ ಮಾಡ್ತಾಯಿದ್ದೀನಿ. ನೀವು ಯಾವ್ದಾದ್ರು ಬಟ್ಲು ತೊಗೊಂಡು ಅಳತೆ ಮಾಡ್ಕೊಂಡು ಹಾಕ್ಕೊಳ್ಳಿ. ನಾನು 1.5 ಬಟ್ಲು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದು ಒಂದು 3 ಸಲ ನೀಟಾಗಿ ತೊಳ್ಕೊಬೇಕು. ನಾನಿಲ್ಲಿ 1.5 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು 1-2 ಅವರು ನೆನೆಸಿ ಇಡ್ತಾಯಿದ್ದೀನಿ. ಬೇಕಾದ್ರೆ ಒಂದು ನೈಟ್ ಪೂರ್ತಿನೂ ನೆನೆಸಿ ಇಡ್ಬೋದು. ನಾನಿಲ್ಲಿ ಒಂದು 3 ಅವರು ಇಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಒಂದು 3 ಗಂಟೆಗಳ ಕಾಲ ನೆನಿಬೇಕು. ಇದು ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಎತ್ತಿಡೋಣ. ಇವಾಗ ನೋಡಿ ನೆಂದಿದೆ, ಹೆಸರುಬೇಳೆ ತೆಗಿತಾ ಇದ್ದೀನಿ. ನೋಡಿ ಇವಾಗ ನೆಂದಿದೆ. ಇದನ್ನು ಇನ್ನೂ ಒಂದು 2 ಸಲ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆ ತೊಗೊಂಡು ನೀವು ಇದನ್ನು ಫ್ಯಾನ್ ಗಾಳೀಲಿ ಒಂದು ಅರ್ಧ ಅವರು ಇದು ನೀರಿನ ಅಂಶ ಎಲ್ಲ ಸ್ವಲ್ಪ ಒಣಗಬೇಕು. ಇವಾಗ ನೀರೆಲ್ಲ ನೀಟಾಗಿ ಸೋರಿಸಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕಾಟನ್ ಬಟ್ಟೆ ತಗೊಂಡು ಇದನ್ನು ನಾವು ಒಣಗಿಸ್ಬೇಕು. ಅಂದರೆ ಇದನ್ನು ನಾವು ಬಿಸಿಲಲ್ಲೆಲ್ಲ ಒಣಗಿಸೋ ಹಂಗಿಲ್ಲ, ಮನೆ ಒಳಗಡೆನೆ ಒಣಗಿಸ್ಕೋಬೇಕು. ನೀವು ಫ್ಯಾನ್ ಕೆಳಗಡೆ ಒಂದು ಅರ್ಧ ಅವರು ಒಣಗಿಸಿ ಅದೆಲ್ಲ ಡ್ರೈ ಆಗುತ್ತೆ. ಹಾಗೇನೆ ಬೇಕಾದ್ರೆ ಫ್ಯಾನ್ ಹಾಕ್ದೆ ಹಾಗೆ ಇಟ್ಟರೆ ಸ್ವಲ್ಪ ಲೇಟ್ ಆಗುತ್ತೆ. ಫ್ಯಾನ್ ಹಾಕಿದ್ರೆ ಒಂದು ಅರ್ಧ ಅವರ್ ಸಾಕು. ಇವಾಗ ನೋಡಿ ನೀರೆಲ್ಲ ಡ್ರೈ ಆಗಿ ಸ್ವಲ್ಪ ಒಣಗಿದೆ. ಇವಾಗ ನಾನು ಇದನ್ನು ಒಂದು ಪ್ಲೇಟ್ಗೆ ಹಾಕೋಬೇಕು. ನೀವು ಇದನ್ನು ಬೇಕಾದ್ರೆ ಬಟಾಣಿಲೂ ಕೂಡ ಮಾಡ್ಬೋದು. ಇವಾಗ ನಾನು ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ನೋಡಿ ಎಣ್ಣೆ ಕಾಯ್ದಿದೆ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಸ್ಟೌವ್ನ ಕಮ್ಮಿ ಮಾಡ್ಕೊಂಡು ಈ ಥರ ಜಾಲರಿ ತಗೊಂಡು ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ ಚಿಕ್ಕು ತಗೊಂಡ್ರೆ ಇದ್ರೊಳಗಡೆ ಎಲ್ಲ ಬಿದ್ದೋಗುತ್ತೆ, ಸ್ವಲ್ಪ ದೊಡ್ಡ ತಗೊಳ್ಳಿ. ನಾನು ಚಿಕ್ಕದಿತ್ತು, ಚಿಕ್ಕದ್ರಲ್ಲೇ ಮಾಡ್ತಾಯಿದ್ದೀನಿ ಈ ಥರ. ಎಣ್ಣೆ ಒಳಗಡೆನೂ ಹಾಕ್ಬೋದು, ಆದರೆ ಎತ್ತಕ್ಕೆ ಕಷ್ಟ ಆಗುತ್ತೆ. ಅದರಿಂದ ನೀವು ಈ ಥರ ಜಾಲರಿಲಿ ಮಾಡಿದ್ರೆ ಸ್ಪೂನಲ್ಲಿ ಈ ಥರ ಮಾಡ್ಕೊತಾ ಇರಬೇಕು. ಆದಷ್ಟು ಸ್ಟೌವ್ನ ಸ್ವಲ್ಪ ಕಮ್ಮಿ ಮಾಡಿಕೊಂಡೆ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ನಾವು ಇದನ್ನು 8ರಿಂದ 10 ನಿಮಿಷ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಇದು ನಾವು ಸ್ಪೂನಲ್ಲಿ ಈ ಥರ ಅಂದಾಗ ಸೌಂಡ್ ಬರುತ್ತೆ, ಅದು ಏನು ಗುಳ್ಳೆ ಎಲ್ಲ ಕಮ್ಮಿ ಆಗುತ್ತೆ. ಆವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇವಾಗ ನೀವು ಒಂದು ಬಟ್ಲುಗೆ ಒಂದು ಟಿಶ್ಯೂ ಪೇಪರ್ ಹಾಕ್ಕೊಂಡು ಈ ಥರ ಎಲ್ಲನೂ ಹೆಸರು ಬೇಳೆನ ನೀವು ಫ್ರೈ ಮಾಡ್ಕೋಬೇಕು.
ನೋಡಿ, ಎಲ್ಲನೂ ಇದೇ ಥರ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಟಿಶ್ಯೂ ಪೇಪರ್ನ ತೆಗೆದ್ಬಿಟ್ಟು ಇನ್ನೂ ಒಂದು ಬೇರೆ ಟಿಶ್ಯೂ ಪೇಪರಲ್ಲಿ ಅದನ್ನು ನೀಟಾಗಿ ಎಣ್ಣೆ ಎಲ್ಲ ಆಗಿರುತ್ತಲ್ಲ, ಸ್ವಲ್ಪ ನಾವು ಅದನ್ನೆಲ್ಲ ಒರೆಸ್ಕೋಬೇಕು. ಇಲ್ಲ ನೀವು ಒಂದು ಕಾಟನ್ ಬಟ್ಟೆ, ಒಂದು ಕರ್ಚಿಪ್ ಇದ್ದರೂ ಪರವಾಗಿಲ್ಲ, ಅದರಲ್ಲೇ ನೀವು ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಅಂಶ ಎಲ್ಲ ಕಮ್ಮಿ ಆಗುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳಿ ಟಿಶ್ಯೂ ಪೇಪರ್ ತೊಗೊಂಡು. ತುಂಬಾ ಈಸಿಯಾಗಿರುತ್ತೆ, ಮನೇಲೇ ಮಾಡಿ ಹೆಸರುಬೇಳೆ ಟೇಸ್ಟಿಯಾಗಿರುತ್ತೆ. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.